ಕೋಲಾರ: ದಿನಬಳಕೆ ವಸ್ತುಗಳ ಮೇಲಿನ GST ಪ್ರಮಾಣ ಕಡಿತ ಹಿನ್ನೆಲೆ ಕೋಲಾರ ಜಿಲ್ಲಾ ಬಿಜೆಪಿಯಿಂದ ಸಂಭ್ರಮಾಚರಣೆ. ಬಿಜೆಪಿ ಕಚೇರಿ ಎದುರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ. ಪ್ರಧಾನಿ ಮೋದಿ ಹಾಗೂ ಕೇಂದ್ರ ಸರ್ಕಾರದ ಪರ ಘೋಷಣೆ ಕೂಗಿ ಸಂಭ್ರಮ. ಸಂಭ್ರಮಾಚರಣೆಯಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ, ಮಾಜಿ ಶಾಸಕ ವೈಸಂಪಂಗಿ ಹಾಗೂ ಪಕ್ಷದ ಮುಖಂಡರು ಭಾಗಿ.
ದೀಪಾವಳಿಯಂದು ಹೊಸ ಕೊಡುಗೆಯನ್ನ ಕೊಡ್ತೀರಿ ಅಂತ ಏನು ಕೆಂಪುಕೋಟೆಯಲ್ಲಿ ನಿಂತು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಹೇಳಿದ್ರು, ಅದರಂತೆ ನುಡಿದಂತೆ ನಡೆದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅನ್ನೋ ಒಂದು ಮೂಲ ಮಂತ್ರದೊಂದಿಗೆ ನಮ್ಮ ದೇಶದ ಪ್ರತಿ ಮನೆ ಮನೆಗಳಲ್ಲಿ ದೀಪಾವಳಿಯ ದೀಪ ಹಚ್ಚುವ ಒಳ್ಳೆಯ ಕೊಡುಗೆಯನ್ನ ಜನಸಾಮಾನ್ಯರಿಂದ ಹಿಡಿದು ಪ್ರತಿಯೊಬ್ಬರಿಗೂ, ದೇಶದ 140 ಕೋಟಿ ಜನಕ್ಕೂ ಅನ್ವಯ ಆಗುವಂಥ ರೀತಿಯಲ್ಲಿ GSTಯಲ್ಲಿ ಒಳ್ಳೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಅನೇಕ ವಿರೋಧ ಪಕ್ಷಗಳವರು ಒಳ್ಳೆ ನಿರ್ಧಾರವನ್ನು ತಗೊಂಡಿದ್ದಾರೆ. ಇದಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ ಸೂಚಿಸಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಮೊದಲಿಂದನೂ ನಾವು ನೋಡ್ತಾ ಇದ್ರಿ, UPA ಸರ್ಕಾರದಲ್ಲಿ, ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಯಾವ ರೀತಿ GST ಅನ್ನೋದು ಗಗನಕ್ಕೆ ಹೋಗಿತ್ತು. ಒಂದು ಟೂತ್ ಪೇಸ್ಟಿಂದ ಹಿಡಿದು, ತಲೆಗೆ ಹಾಕೋ ಎಣ್ಣೆಯಿಂದ ಹಿಡಿದು, ಅಡಿಗೆ ಪರಿಕರಣಗಳಿಂದ ಹಿಡಿದು, ಸಕ್ಕರೆ, ಮಿಠಾಯಿ, ಶೇವಿಂಗ್ ಮಿಷಿನ್, ಸೈಕಲ್, ಹೊಲಿಗೆ ಯಂತ್ರಗಳು, ಸಿಮೆಂಟ್, ಏರ್ ಕಂಡೀಷನ್, ಹೋಟೆಲ್, ವಸತಿ ಸೌಲಭ್ಯಗಳು ಪ್ರತಿಯೊಂದ್ರ ಮೇಲೇನು ಏನು GSTಯನ್ನು ಸುಮಾರು 27% ವಿಧಿಸಿದ್ರು. ಇದನ್ನ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 5%, 28ರಿಂದ 5%, 6%ಇಂದ 0% ಈ ರೀತಿ ಕಡಿಮೆ ಮಾಡಿ ಐತಿಹಾಸಿಕ ನಿರ್ಧಾರವನ್ನ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಮ್ಮ ಆರ್ಥಿಕ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಮೊನ್ನೆ ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ಎಷ್ಟೋ ಜನ ದೇಶದಲ್ಲಿರ್ತಕ್ಕಂಥ ಸಾರ್ವಜನಿಕರು ಪಟಾಕಿಯನ್ನು ಸಿಡಿಸಿ ಸಂಭ್ರಮವನ್ನ ಆಚರಣೆ ಮಾಡಿ ಇದೇ ದೀಪಾವಳಿ ನಮಗೆ ಅಂತೇಳಿ ಹೆಮ್ಮೆ ಪಟ್ಟಿರ್ತಕ್ಕಂಥದ್ದು ಇದೇ ಮೊದಲು. ಹಿಂದೆ ಇದ್ದಂಥ ಸರ್ಕಾರ ಜನರ ಪರವಾಗಿರ್ತೀರಿ ಅಂತ ಹೇಳಿ ತದನಂತರ ಅಧಿಕಾರಕ್ಕೆ ಬಂದ್ಮೇಲೆ ಜನರಿಗೆ ಹೊರೆ ಆಗ್ತಾ ಇರ್ತಕ್ಕಂಥದ್ದು ಅದನ್ನು ನಾವು ನೋಡಿದ್ರಿ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಹೊರೆ ಆಗ್ತಾ ಇದೆ ಪ್ರತಿಯೊಂದು ವಿಷಯದಲ್ಲೂ ಅಂತ. ಆದರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಬಡವರ, ಮಧ್ಯಮ ವರ್ಗದವರ, ಕೂಲಿ ಕಾರ್ಮಿಕರ, ಹೋಟೆಲ್ ಮಾಲೀಕರ, ದಿನನಿತ್ಯ ನಾವು ಸೇವಿಸಿದಂಥ ಅನೇಕ ಹೋಟೆಲ್ ತಿಂಡಿ ತಿನಿಸುಗಳಿರ್ಬೋದು, ಸಿಮೆಂಟ್ ಇರ್ಬೋದು, ಪೀಠೋಪಕರಣಗಳಿರ್ಬೋದು, ಟ್ರ್ಯಾಕ್ಟರ್ಗಳಿರ್ಬೋದು, ಕೃಷಿಗೆ ಸಂಬಂಧಪಟ್ಟಂಥ ಸಲಕರಣೆಗಳಿರ್ಬೋದು, ಪ್ರತಿಯೊಂದು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಸಲಕರಣೆಗಳಿರೋದು ಇರ್ಬೋದು, ಎಲೆಕ್ಟ್ರಾನಿಕ್ ಇದಕ್ಕೆ ಸಂಬಂಧಪಟ್ಟಂಥ ಸಲಕರಣೆಗಳಿರ್ಬೋದು, ರೈತರಿಗೆ ಅನುಕೂಲ ಆಗಂಥ ರೀತಿಯಲ್ಲಿ ಎಲ್ಲ ಬಿಡಿ ಭಾಗಗಳು, ಕೊಯ್ಲು ಯಂತ್ರಗಳು, ಸಾಗುವಳಿ ಯಂತ್ರ ಉಪಕರಣಗಳು, ಹನಿ ಮತ್ತು ತುಂತುರು ನೀರಾವರಿ ಉಪಕರಣಗಳು ಪ್ರತಿಯೊಂದನ್ನು ಇವತ್ತು GSTಯಲ್ಲಿ ಕನಿಷ್ಠ 5% ಇದು ಮಾಡಿರ್ತಕ್ಕಂಥದ್ದು. ಮತ್ತು ನಮ್ಮಲ್ಲಿ ಹಿಂದೆ ಒಂದು ವಿದ್ಯಾರ್ಥಿನಿ ಹೇಳ್ತಾ ಇದ್ರು, ಲೆಟರ್ ಬರೆದಿದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ಪೆನ್ಸಿಲ್ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ ನಮ್ಮ ಮನೇಲಿ ನಮ್ಮ ತಾಯಿ ಕೇಳಿದರೆ ನೀವು ಮೋದಿ ಅವ್ರನ್ನ ಕೇಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಸಂಸದೆ ಆದಂಥ ಕನ್ನಿಮೋಳಿ ಅವರು ಈ ಥರ ಲೆಟರ್ ಬರೆದಿದ್ದಾರೆ ನರೇಂದ್ರ ಮೋದಿಜಿಯವರಿಗೆ ಅಂತ ಹೇಳಿದರು. ನಾನಾಗ ಪಾರ್ಲಿಮೆಂಟಲ್ಲಿ ಹೇಳಿದೆ ಕನ್ನಿಮೋಳಿ ಅವರಿಗೆ, ನರೇಂದ್ರ ಮೋದಿಜಿಯವ್ರ ಬಗ್ಗೆ 6 ವರ್ಷದ ಮಗುಗೆ ನಂಬಿಕೆ ಇದೆ, ಅವ್ರಿಗೆ ಲೆಟರ್ ಬಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಿ ಒಳ್ಳೆ ನಿರ್ಧಾರವನ್ನು ತಗೊಂತಾರೆ ಅನ್ನೋ ನಂಬಿಕೆ ಇದೆ. ಅದಕ್ಕೋಸ್ಕರನೇ ಅವರು ನರೇಂದ್ರ ಮೋದಿಜಿ ಅವರಿಗೆ ಲೆಟರ್ ಬರೆದಿದ್ದಾರೆ. ಮುಂದೊಂದು ದಿನ ಅದು ಒಳ್ಳೇದಾಗುತ್ತೆ ಅಂತ ಹೇಳಿದ್ದೆ. ಇನ್ನೂ ಒಂದು ಮಾತು ಮುಂದೆ ಹೋಗಿ ಹೇಳಿದ್ದೆ ಅವ್ರಿಗೆ, ನೀವು ಬೇಲ್ ಮೇಲೆ ಈಚೆ ಕಡೆ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಏನಾದ್ರೂ ಅವ್ರಿಗೆ ಗೊತ್ತಾಗಿದ್ರೆ ಕೂಡಲೇ ಅರೆಸ್ಟ್ ಮಾಡಿ ಒಳಗಡೆ ಹಾಕ್ರಿ ಅಂತಾನೂ ಲೆಟರ್ ಬರೀತಾ ಇದ್ರು ಆ ಮಗು ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ದೆ. ಅದೇ ರೀತಿಯಲ್ಲಿ ಆ ಮಕ್ಕಳು ಏನು ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ.